ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ನಮ್ಮ ಮನೆ ಶಾಂತವಾಗಿ ಸುಂದರವಾಗಿದ್ರೆ ನಮ್ಮ ಮನಸ್ಸು ಕೂಡ ಅಷ್ಟೇ ಸ್ವಚ್ಛಂದವಾಗಿರುತ್ತೆ ಅಲ್ವಾ? ಹೌದು, ನಾನ್ ಹೇಳ್ತಾ ಇರೋದು ಮನೆಯ ಇಂಟೀರಿಯರ್ ಬಗ್ಗೆ. ಮನೆಗೇನಾದ್ರೂ ಇಂಟೀರಿಯರ್ ಮಾಡಿಸಿದ್ರೆ ಈ ರೀತಿ ಮಾಡಿಸ್ಬೇಕು ಅಂತ ಈ ವಿಡಿಯೋ ನೋಡಿದ್ಮೇಲೆ ನೀವೇ ಹೇಳ್ತೀರಾ, ಅಬ್ಬಬ್ಬಾ, ಈ ಮನೆಯ ಇಂಟೀರಿಯರ್ ಎಷ್ಟು ಯುನೀಕ್ ಅಂಡ್ ರಿಚ್ ಆಗಿದೆ ಅಂತ ನೀವೇ ನೋಡಿ. ಇಷ್ಟೊಂದು ಅಂದವಾಗಿ ಇಂಟೀರಿಯರ್ ಮಾಡಿಕೊಟ್ಟಿರೋದು ನಮ್ಮ RAV interiors. ಹೌದು, ಕುಮಾರಸ್ವಾಮಿ ಲೇಔಟ್ ನಲ್ಲಿ ಲೊಕೇಟ್ ಆಗಿರೋ ಈ ಡ್ಯೂಪ್ಲೆಕ್ಸ್ ಮನೆಯ ಫುಲ್ ಇಂಟೀರಿಯರ್ ಅನ್ನ RAV interiors design ಮಾಡಿ ಕೊಟ್ಟಿದ್ದಾರೆ. ಈ ಮನೆಯ ಪ್ರತಿಯೊಂದು ಪ್ಲೇಸ್ ಇಂಟೀರಿಯರ್ ನ ಎತ್ತಿ ತೋರಿಸುತ್ತೆ. ನಿಮ್ಮ ಇಂಟೀರಿಯರ್ ಕನಸನ್ನ ಅರ್ಥ ಮಾಡಿಕೊಂಡು ಡಿಸೈನ್ ಮೂಲಕ ನನಸು ಮಾಡೋದೇ RAV interiors ಸಂಸ್ಥೆಯ ಗುರಿ. ಹಾಗೆ ಮತ್ತೊಂದು ಖುಷಿ ವಿಚಾರ ಕೂಡ ಇದೆ ಕಣ್ರಿ. ಏನ್ ಗೊತ್ತಾ? ಇದೇ ದೀಪಾವಳಿ ಹಬ್ಬದ ಪ್ರಯುಕ್ತ ಫ್ಲಾಟ್ ಅಪ್ ಟು ಅಲ್ಲ, ಫ್ಲಾಟ್ 25% ಆಫರ್ ಅನ್ನ RAV ಸಂಸ್ಥೆ ನಿಮಗಾಗಿ ಕೊಡ್ತಿದೆ. ಹಾಗಿದ್ರೆ ಮತ್ಯಾಕ್ ವೇಟ್ ಮಾಡ್ತಾ ಇದ್ದೀರಾ? ನಿಮ್ಮ ಮನೆಯನ್ನ ಅರಮನೆಯಾಗಿಸಿಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ನೀವು ನಮ್ಮ ಕಚೇರಿಗೂ ಕೂಡ ಭೇಟಿ ಕೊಡಬಹುದು. ವಿಳಾಸ ಕ್ಯಾಪ್ಷನ್ ನಲ್ಲಿದೆ, ಚೆಕ್ ಮಾಡಿ.